ಎಲ್ಲರಿಗೂ ನಮಸ್ಕಾರ, ನಾನು nisma Coorg. ತುಂಬ ಜನರ ಹತ್ರ ರೇಷನ್ ಕಾರ್ಡ್ ಇದೆ, ತುಂಬ ಜನರ ಹತ್ರ ರೇಷನ್ ಕಾರ್ಡ್ ಇಲ್ಲ. ಕೆಲವರದ್ದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ, ಇನ್ನು ಕೆಲವರದ್ದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗೋ ಮೂಮೆಂಟ್ ಬಂದಿದೆ. ಅದು ಯಾರು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ, ಯಾಕೆ ಕ್ಯಾನ್ಸಲ್ ಆಗುತ್ತೆ, ಇನ್ನೂ ರೇಷನ್ ಕಾರ್ಡ್ ಮಾಡೋ ಅವಕಾಶ ಇದೆಯಾ, ಅದನ್ನ ಎಲ್ಲಿ ಮಾಡಬೇಕು, ಎಲ್ಲ ವಿಷಯ ನಾನು ನಿಮಗೆ ತಿಳಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ರೇಷನ್ ಕಾರ್ಡು ಪ್ರಮುಖ ದಾಖಲೆಗಳಲ್ಲಿ ಪಡಿತರ ಚೀಟಿ ಕೂಡ ಒಂದಾಗಿದೆ. ಇನ್ನೂ ಒಂದು ವೇಳೆ ಪಡಿತರ ಚೀಟಿದಾರರು ಈ ತಿಂಗಳ ಅಂತ್ಯದೊಳಗಡೆ ಈ ಕೆಲಸ ಮಾಡದಿದ್ದರೆ ರೇಷನ್ ನೀಡುವುದನ್ನು ನಿಲ್ಲಿಸುತ್ತವೆ ಎಂದು ಸರ್ಕಾರ ಎಚ್ಚರಿಕೆ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಅದ್ಯಾವ ಕೆಲಸ, ಅದ್ಯಾಕೆ ಕ್ಯಾನ್ಸಲ್ ಮಾಡ್ತಾರೆ ಅಂತ ಅಲ್ವಾ ಹೇಳ್ತೀನಿ. ರಾಜ್ಯ ಸರ್ಕಾರದ ಪಡಿತರ ಚೀಟಿಗೆ ಕುಟುಂಬದ ಸದಸ್ಯರು KYC ಕಡ್ಡಾಯ ಮಾಡಬೇಕು. ಅದು ಕೆಲವರಿಗೆ ಗೊತ್ತು, ಇನ್ನು ಕೆಲವರಿಗೆ ಗೊತ್ತಿಲ್ಲ. ಆದರೂ ಕೆಲವರು KYC ಮಾಡಿಸೇ ಇಲ್ಲ. ಅದಕ್ಕೆ ಈ ತಿಂಗಳು ಕೊನೆ ತನಕ ಟೈಮ್ ಕೊಟ್ಟಿದ್ದಾರೆ. ಈ ತಿಂಗಳು ಕೊನೆ ಒಳಗಡೆ ಕುಟುಂಬದಲ್ಲಿ ಎಲ್ಲರೂ ಹೋಗಿ KYC ಮಾಡಿಸಿಲ್ಲ ಅಂದರೆ ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡ್ತಾರೆ. ಬರೋ ತಿಂಗಳಿಂದ ರೇಷನ್ ಕೊಡೋದನ್ನ ಸ್ಟಾಪ್ ಮಾಡ್ತಾರೆ. ಇದ್ರ ಬಗ್ಗೆ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಯಿಂದ ಮಾಹಿತಿ ಕೊಟ್ಟಿದ್ದಾರೆ. ಎಲ್ಲ ಜಿಲ್ಲೆಯಲ್ಲೂ ಎಲ್ಲರೂ ರೇಷನ್ ಕಾರ್ಡ್ ಯಾರ್ಯಾರು ಇದ್ದೀರಾ, ಎಲ್ಲ ಕುಟುಂಬದವರು ಹೋಗಿ ಎಲ್ಲಿ ರೇಷನ್ ಕಾರ್ಡ್ ತಗೋತೀರಾ ಅಲ್ಲಿ KYC ಮಾಡಿಕೊಡ್ತಾ ಇದ್ದಾರೆ, ಫ್ರೀಯಾಗಿ ಮಾಡಿಕೊಡ್ತಾ ಇದ್ದಾರೆ. ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 9 ಗಂಟೆಯಿಂದನೂ ಗಂಟನೂ ಮಾಡಿಕೊಡ್ತಾ ಇದ್ದಾರೆ. ಯಾರ್ಯಾರು KYC ಮಾಡಿಸಿಲ್ಲ ಹೋಗಿ ಮಾಡಿಸ್ಬೋದು. ಈ ಹಿಂದೆ ಆಧಾರ್ ಬಯೋಮೆಟ್ರಿಕ್ ಪರಿಶೀಲನೆಯನ್ನು ಬಳಸಿಕೊಂಡು KYCಯನ್ನು ಪೂರ್ಣಗೊಳಿಸಲು ಪಡಿತರ ಚೀಟಿದಾರರಾದ ನಮ್ಮ ರಾಜ್ಯದ ಸ್ಥಳೀಯ ಸಾಗರಿಕ ಪಡಿತರ ಅಂಗಡಿಗೆ ಭೇಟಿ ನೀಡಬೇಕಿತ್ತು. ಆದರೆ ಈಗ ನೀವು ನಿಮ್ಮ ಸ್ವಂತ ರಾಜ್ಯವನ್ನು ಹೊರತುಪಡಿಸಿ ಬೇರೆ ರಾಜ್ಯದಲ್ಲಿ ವಾಸಿಸುತ್ತಿರುವ ನೀವು KYC ನಿಮ್ಮ ತವರು ರಾಜ್ಯಕ್ಕೆ ಹಿಂತಿರುಗುವ ಅಗತ್ಯವಿಲ್ಲ. ಬದಲಾಗಿ ನಿಮ್ಮ ಪ್ರಸ್ತುತ ವಾಸಸ್ಥಳದಲ್ಲಿ ಯಾವುದೇ ಸರ್ಕಾರಿ ಪಡಿತರ ಅಂಗಡಿಗೆ ನೀವು ಭೇಟಿ ನೀಡಿ ಆಧಾರ ಬಯೋಮೆಟ್ರಿಕ್ ಪರಿಶೀಲಿಸಿ ಬಳಸಿಕೊಂಡು ಅಲ್ಲಿ KYC ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಬಹುದು. ಈಗಾಗಲೇ ತುಂಬ ತುಂಬ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ. ಅಂದರೆ ಯಾರ್ಯಾರು ಟ್ಯಾಕ್ಸಿ ಕಟ್ತಾ ಇದ್ದಾರೆ, ಯಾರ್ಯಾರು ತುಂಬ ರಿಚ್ ಆಗಿದ್ದಾರೆ, ನಾಲ್ಕೈದು ಕಾರು, ಶಾಪು, ಅಂಗಡಿ ಈ ಥರ ಸುಮಾರು ಹೀಗೆಲ್ಲ ಇಟ್ಕೊಂಡಿದ್ದವರು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಅಂದರೆ ಸುಮಾರು ಜನಕ್ಕೆ ಅದು ಗೊತ್ತಿಲ್ಲ ಕ್ಯಾನ್ಸಲ್ ಆಗಿರೋ ವಿಷಯ. ನಮಗೆ ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇಲ್ಲ, ನಮ್ಗೆ ಅದು ಬರ್ತಾ ಇಲ್ಲ, ಇದು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದೇ ಬರದಿರೋಕ್ಕೆ ಕಾರಣ ಈ ಥರ APL ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಮತ್ತು ಇನ್ನು ಕೆಲವರಿಗೆ ಏನಂದರೆ, ನಾವು ರೇಷನ್ ತಗೊಳ್ಳೋಕ್ಕೆ ಅಂತ ಹೋಗುವಾಗ ಹೆಬ್ಬೆಟ್ಟು ಕೊಟ್ಬಿಟ್ಟು ರೇಷನ್ ತಗೋತೀವಿ. ಅಂದರೆ ಕೆಲವರು ಹೆಬ್ಬೆಟ್ಟು ಕೊಡಲ್ಲ, OTP ಅದು ಇದು ಅಂತ ಮಾಡ್ತಾರೆ. ಇನ್ನು ಮುಂದೆ 2 ತಿಂಗಳು ಹೆಬ್ಬೆಟ್ಟು ಕೊಡಲಿಲ್ಲ ಅಂದರೆ ಅದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ. ಹೆಬ್ಬೆಟ್ಟು 2 ತಿಂಗಳು 3 ತಿಂಗಳು ಯಾರು ಕೊಟ್ಟಿಲ್ವೋ ಅವರು ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡಿ ಅಂತ ನಿಮ್ಮ ರೇಷನ್ ಅಂಗಡಿಯಲ್ಲಿ ಹೋಗಿ ನೋಡಿ, ಆ ಲಿಸ್ಟಲ್ಲಿ ನಿಮ್ಮ ಹೆಸರು ಇರ್ಬೋದು. ಯಾರಾದರೂ ಹೆಬ್ಬೆಟ್ಟು ಕೊಟ್ಟಿಲ್ಲ ಅಂದರೆ ರೇಷನ್ ಅಂಗಡಿಯಲ್ಲಿ ಹೋಗಿ ಚೆಕ್ ಮಾಡಿ ಒಂದು ಸತಿ, ಕ್ಯಾನ್ಸಲ್ ಮಾಡೋರ ಲಿಸ್ಟಲ್ಲಿ ನಿಮ್ಮ ಹೆಸರು ಸಮೇತ ಇದೆಯಾ ಅಂತ. ಅದಕ್ಕೋಸ್ಕರ ಹೆಬ್ಬೆಟ್ಟು ಕೊಡಲೇಬೇಕು, ಕಡ್ಡಾಯವಾಗಿ ಕೊಡಲೇಬೇಕು. ಮನೆಯಲ್ಲಿರೋ ಯಾರಾದರೂ ಒಬ್ಬರು ಹೋಗ್ಬಿಟ್ಟು ಹೆಬ್ಬೆಟ್ಟನ್ನ ಕೊಡ್ಬೋದು. ಹೆಬ್ಬೆಟ್ಟು ಕೊಡದೆ ರೇಷನ್ ತಗೊಳ್ಳೋಂಗಿಲ್ಲ. KYC ಮಾಡ್ಕೊಳ್ಳಿ. ರೇಷನ್ನ ಸುಮ್ಮನೆ ಕಳ್ಕೊಬೇಡಿ. ರೇಷನ್ ಕಾರ್ಡನ್ನ, ರೇಷನ್ ಕಾರ್ಡ್ ಮುಂದೆ ಏನೇನೋ ಯೂಸ್ ಆಗುತ್ತೆ. ಒಂದು ಹೆಬ್ಬೆಟ್ಟು ಕೊಡುವಂಥ ಕಷ್ಟದಲ್ಲಿ ರೇಷನ್ ಕಾರ್ಡನ್ನ ಸುಮ್ಮನೆ ಹಾಳು ಮಾಡ್ಕೋಬೇಡಿ. ಇನ್ನು ಹೊಸದಾಗಿ ಮಾಡೋದು ಅದು ಇದು, ಅದಕ್ಕೆ ರೀಸನ್ಗಳನ್ನ ಹೇಳೋದು ತುಂಬ ಇರುತ್ತೆ. ಅದಕ್ಕೋಸ್ಕರ ಹೆಬ್ಬೆಟ್ಟು ಕೊಡದೆ ಯಾರೂ ರೇಷನ್ ತಗೋಬೇಡಿ. ಇನ್ನೊಂದು, ಹೊಸ ರೇಷನ್ ಕಾರ್ಡ್ ಮಾಡೋಂಥ ಅವಕಾಶವೂ ಇದೆ ಇವಾಗ. ಯಾರ್ಯಾರು ಹೊಸದಾಗಿ ಮಾಡಿಸ್ಕೋತಿದ್ದೀರೋ ಅವ್ರಿಗೆ ಹೋಗ್ಬಿಟ್ಟು ಹೊಸದಾಗಿ ರೇಷನ್ ಕಾರ್ಡ್ ಮಾಡ್ಕೋಬೋದು. ಅದು ಯಾರ್ಯಾರಿಗೆಲ್ಲ ಮಾಡ್ಬೋದು ಅಂತ ಹೇಳ್ತೀನಿ. ಅವರು ಕರ್ನಾಟಕದವರೇ ಆಗಿರಬೇಕು, ಎಲ್ಲ ID proof ಎಲ್ಲ ಕರ್ನಾಟಕದಲ್ಲೇ ಇರೋರು ಆಗಿರಬೇಕು. ಮತ್ತು ಮೊದಲು ರೇಷನ್ ಕಾರ್ಡ್ ಇರೋರಿಗೆ ಇನ್ನೂ ರೇಷನ್ ಕಾರ್ಡ್ ಇದು ಮಾಡೋ ಅಂಥ ಚಾನ್ಸಸ್ ಇರೋದಿಲ್ಲ. ಮತ್ತು ಹೊಸದಾಗಿ ಮದುವೆ ಆದವರಿಗೆ ರೇಷನ್ ಕಾರ್ಡ್ ಮಾಡ್ಕೋಬೋದು. ಮತ್ತು APL, BPL ಅಂತ ಚೆಕ್ ಮಾಡೋಕ್ಕೋಸ್ಕರ ಕುಟುಂಬದ ಆದಾಯ ಅದು ಚೆಕ್ ಮಾಡಿಬಿಟ್ಟೆ ರೇಷನ್ ಕಾರ್ಡ್ ಮಾಡಿಕೊಡ್ತಾರೆ. ಅಂದರೆ ಈ ರೇಷನ್ ಕಾರ್ಡ್ ಮಾಡೋಕ್ಕೆ ಏನೆಲ್ಲ ಬೇಕು ಅಂದರೆ ವೋಟರ್ ID, Aadhaar card, ವಯಸ್ಸಿನ ಪ್ರಮಾಣ ಪತ್ರ, ಡ್ರೈವಿಂಗ್ ಲೈಸೆನ್ಸ್, ಇತ್ತೀಚಿನ ಪಾಸ್ಪೋರ್ಟ್ ಫೋಟೋ, ಚಿಕ್ಕ ಫೋಟೋ, ಮೊಬೈಲ್ ಸಂಖ್ಯೆ, ಸ್ವಯಂ ಘೋಷಿತ ಪತ್ರ, ಇಷ್ಟು ಬೇಕಾಗುತ್ತೆ. ಯಾರ್ಯಾರು ರೇಷನ್ ಕಾರ್ಡ್ ಮಾಡಿಸ್ಬೇಕು ಅಂತ ಇದ್ದೀರೋ ಹೋಗಿ ಮಾಡಿಸ್ಬೋದು. ಮತ್ತು ಹೆಬ್ಬೆಟ್ಟು, KYC ಅದನ್ನು ಕಡ್ಡಾಯವಾಗಿ ಮಾಡಿಸಿ. ಯಾರ್ಯಾರು ಮಾಡಿಸಿಲ್ಲ ಅಂತ ಸುಮ್ಮನೆ ರೇಷನ್ ಕಾರ್ಡ್ ಕಳ್ಕೊಬೇಡಿ. ನನ್ನ ಈ ಮಾತುಗಳು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.